ಬಾಗುರು ಗಣೇಶ ಮಾಡಿದ್ದಾರೆ ನೋಡೋಣ.
ನೀವು ಗಣೇಶನ್ ಮಾಡಕಚ್ಚಿ ಎಷ್ಟು ವರ್ಷ ಆಯ್ತು ಸರ್?
ಸರ್, ನಾನು ಮಾಡಕಚ್ಚಿ ಮೂರು ವರ್ಷ ಆಯ್ತು ಸರ್. ಇದು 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 ಮೂ- ಇದು ಮೂರನೇ ವರ್ಷ ಸರ್ ಇದು.
ಮೂರು ವರ್ಷ ಮೂರು ವರ್ಷ ಆಯ್ತು ಸರ್. ನೀವು ಸರ್ ಎಷ್ಟೆಷ್ಟು ಅಡಿ ಹತ್ರ ಸಿಗುತ್ತೆ ಸರ್ ಇಲ್ಲೆಲ್ಲ ಗಣೇಶ?
ಸರ್, ಸ್ಟಾರ್ಟಿಂಗ್ ಮೂರು ಅಡಿ, ಆಮೇಲೆ ನಾಲ್ಕೂವರೆ, ಐದು, ಆರು ಅಡಿ.
ಮೂರು ಅಡಿ. ಎಲ್ರಿಗೂ ನಮಸ್ಕಾರ. Shivu H M P YouTube ಪ್ರೋಗ್ರಾಮ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಾವಿವತ್ತು ವಿಘ್ನೇಶ್ವರ ಇನ್ನೇನು ನೆಕ್ಸ್ಟ್ ಗಣೇಶ ಚತುರ್ಥಿ ಬಂತು, ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಗಣೇಶ ಚತುರ್ಥಿ ಇದೆ. ಅದೇ ರೀತಿ ಗಣೇಶನ್ ಭಕ್ತಾದಿಗಳು ನಮ್ಮ ಯೂಟ್ಯೂಬ್ ಅಲ್ಲಿ ಒಂದ್ ಇಬ್ರು ಮೂವರು ಸರ್ ಒಂದ್ ಎರಡು ವಿಡಿಯೋ ಮಾಡಿ ಸರ್ ನಮಗೆ ಗಣೇಶನ್ ಬಗ್ಗೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಾವು ಗಣೇಶನ್ನ ಇಲ್ಲಿ ಆನ್ಗೋಡಲ್ಲಿ ಮಾಡ್ತಾ ಇದ್ರು, ಹಾಗಾಗಿ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದು ನೋಡ್ಬೋದು. ಇವರು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ಅಂತ ಹೇಳ್ಬಿಟ್ಟು ಮೂರ್ತಿಗಳು ದೊರೆಯುತ್ತವೆ. ನಂಜುಂಡಪ್ಪ ನಗರ ಉರ್ದು ಶಾಲೆ ಹತ್ತಿರ, ಹೊಳಲ್ಕೆರೆ, ಆನಗೋಡು. ಅವ್ರ ಮೊಬೈಲ್ ನಂಬರ್ ಸತಿಗಿದೆ, ಗಿರೀಶ್ ಅಂತ ಹೇಳ್ಬಿಟ್ಟು. ಒಳಗಡೆ ಬರ್ರಿ, ಅವ್ರು ಏನ್ ಮಾಡ್ತಾರೆ, ಅವ್ರು ಯಾವ್ಯಾವ ರೀತಿ ಗಣೇಶ ಇದೆ, ಯಾವ ಪ್ರೈಸ್ ಇದಾವೆ ಎಲ್ಲ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ, ಬರ್ರಿ.
ಸರ್, ನಿಮ್ದ ಒಂದು ಗಣೇಶ ಮಾಡ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಇದ್ದೀವಿ, ಮಾಡ್ಬೋದಾ ಸರ್?
ಹಾ, ಹೇಳ್ರಿ ಹಾ, ಹೇಳ್ರಿ, ಮಾಡ್ರಿ ಮಾಡ್ರಿ.
ಸರ್, ನಾವು ಸರ್ ಭರಂಸರದಿಂದ ಬಂದಿವಿ.
ಎಲ್ಲಿಂದ ಬಂದಿರೋದು ನೀವು?
ಭರಂಸರ ಹತ್ರ sir Shivu H M P ಅಂತ ಹೇಳ್ಬಿಟ್ಟು.
ಹೌದಾ, ಏನ್ ನಿಮ್ ಚಾನಲ್ ಹೆಸರು? ಹಾ,
ಸರ್, ಫಸ್ಟ್ ಮೊದಲನೇದಾಗಿ ನಿಮ್ದು ಒಂದು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಮನು ಅಂತ ಹೇಳಿ, ನಾನು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಕೆಲಸ ಮಾಡ್ತಿರೋದು.
ಹ್ಞೂ ಸರ್. ಹ್ಞೂ ಸರ್.
ಸೊ ನಾವು ರಜಾ ಟೈಮಲ್ಲಿ ನನ್ನ ಸ್ನೇಹಿತನಿದೆ ಆಕ್ಚುಲಿ ಗಣಪತಿದು.
ಹ್ಞೂ ಸರ್.
ಸೊ ನಾನು ಹೆಲ್ಪ್ ಮಾಡ್ತೇನೆ, ಇದ್ರ ಬಗ್ಗೆ ನನಗೂ ಅನುಭವ ಇದೆ. ಈಗ ಲಾಸ್ಟ್ ಮೂರು ವರ್ಷದ ಜೊತೆಗೆ ಮಾಡ್ತಿರೋದು.
ಹ್ಞೂ ಸರ್.
ಸೊ ಕೇಳಿ, ನಿಮ್ದು ಏನೇ ಇದ್ರು ಡೌಟ್ಸ್ ಇದ್ರು ಗಣಪತಿ ಬಗ್ಗೆ ಕೇಳ್ರಿ, ನನ್ಗೆ ಗೊತ್ತಿರೋದು ಹೇಳ್ತೀನಿ.
ಹೌದಾ ಸರ್?
ಹಾ,
ನಾವೀಗ ಸರ್ ನೀವು ಗಣೇಶನ ಬಗ್ಗೆ ಒಂದ್ ಸ್ವಲ್ಪ ಕ್ಲಿಯರ್ ಕಟ್ ಆಗಿ ಮಾಹಿತಿ ಬೇಕು ಸರ್. ಯಾವ ರೀ ಎಲ್ಲಿಂದ ತರಿಸ್ತೀರಿ, ಏನ್ ನೀವೇ ತಯಾರು ಮಾಡಿ?
ಮಾಹಿತಿ ಅಂತಂದ್ರೆ ಮುಂಚೆ ಎಲ್ಲ ನಮ್ಮೂರಲ್ಲಿ ಮಣ್ಣಲ್ಲಿ ಮಾಡ್ತಾ ಇದ್ರು ಇಲ್ಲೇ ತಂದು.
ಹ್ಞೂ ಸರ್. ಹ್ಞೂ ಸರ್.
ಬಟ್ ಈಗಿಂದ ಏನಾದ್ರು ಸ್ವಲ್ಪ ಜನರೇಷನ್ ಚೇಂಜ್ ಆಗುತ್ತಲ್ಲ, ಸೊ ಹಂಗಾಗಿ ಇವಾಗ ಇಲ್ಲಿ ನಮ್ಮೂರಲ್ಲಿ ಸುತ್ತಮುತ್ತಲು ತರ್ಸೋದು ಇಲ್ಲಿಂದ ಅರೌಂಡ್ ಒಂದು three hundred four hundred kilometres ಆಗುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಹಾಫ್ ಡೇ ಪೂರ್ತಿ ಬೇಕಾಗುತ್ತೆ ಅದು ಗಣಪತಿ ತರ್ಲಿಕ್ಕೆ. ಮಣ್ಣಿನ ಗಣಪತಿನೇ, ಎಲ್ಲೂ ಪಿ ಒ ಪಿ ಎಲ್ಲ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ.
ಹ್ಞೂ ಸರ್. ಸರ್. ಹ್ಞೂ ಸರ್.
ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಮುಂಚೆ ಸ್ವಲ್ಪ ಕಮ್ಮಿ ರೇಟಿಂದ ಇಡ್ತಾ ಇದ್ವಿ.
ಹ್ಞೂ ಸರ್.
ಇವಾಗೆಲ್ಲ ಹುಡ್ರು ಬರ್ತಾ ಬರ್ತಾ ಸ್ವಲ್ಪ ಸ್ಟ್ಯಾಂಡರ್ಡ್ ಕೇಳ್ತಾರಲ್ಲ, ಎಲ್ಲ ಹುಡ್ರು ಮುಂಚೆ ಎಲ್ಲ ಹೆಂಗೆಂಗ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತಾ ಇದ್ರು, ಈಗೆಲ್ಲ ಅವ್ರವರೇ ರೆಡಿ ಮಾಡ್ಬಿಡ್ತಾರೆ ದುಡ್ಡ.
ಹ್ಞೂ ಸರ್. ಹ್ಞೂ ಸರ್.
ಮುಂಚೆ ಸಣ್ಣರಿದ್ದಂಗೆ ಪಟ್ಟಿ ಎತ್ತಲ್ಲ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಆರ್ ಸಾವಿರದಿಂದ ಇದೆ. ಆರ್ ಸಾವಿರದಿಂದ ನಮ್ಮ ಹತ್ರ ಇಪ್ಪತ್ತು ಸಾವಿರ ತನಕ ಗಣಪತಿ ಸಿಗ್ತವೆ.
ಇಪ್ಪತ್ತು ಸಾವಿರ ತನಕ ಸಿಗುತ್ತೆ ಸರ್.
ಹಾ, ಓಕೆ.
ಸರ್, ನೀವು ಇವಾಗ ಗಣೇಶನ ನೀವು ತರಿಸ್ತೀರಿ ಅಂತಂದ್ರಲ್ಲ, ಇದೇನ್ ಮಣ್ಣಿನ ಗಣಪತಿನ ಏನು ಪಿ ಒ ಪಿನ?
ಹ್ಮ್ ಹ್ಮ್ ಅಂದ್ರೆ ನಮ್ದೆಲ್ಲ ಪ್ಯೂರ್ ಮಣ್ಣಿನ ಗಣಪತಿ.
ಹ್ಞೂ ಸರ್.
ಅಂದ್ರೆ ಒಂದು ಗಣಪತಿ ಜಸ್ಟ್ ಒಂದ್ ಮೂರ್ ಫೀಟಿನ ಗಣಪತಿ ಎತ್ಲಿಕ್ಕೆ ಅಲ್ಲಿ ಕಾಣ್ತಿದಾವಲ್ಲ ಅವೆಲ್ಲ ಮೂರುವರೆ ನಾಲ್ಕು ಅಡಿ ಗಣಪತಿ.
ಹ್ಞೂ ಸರ್. ಹ್ಞೂ ಸರ್.
ಟೇಬಲ್ ಬಿಟ್ಟು ಅಳತೆ ಮಾಡ್ಕೊಬೇಕಾಗುತ್ತೆ ಕೆಳಗಡೆ.
ಹ್ಞೂ ಸರ್.
ಆ ಗಣಪತಿ ಎತ್ಲಿಕ್ಕೆ ಇಲ್ಲಾಂದ್ರೆ ಮೂರ್ ಜನ ಬೇಕಾಗುತ್ತೆ. ಈ ಪಿ ಒ ಪಿದೆಲ್ಲ ಮುಂಚೆ ಮಾಡ್ತಾ ಇದ್ರು, ಪಿ ಒ ಪಿ ತಂದು ಮಣ್ಣಿನಂತ ಸುಳ್ಳು ಹೇಳ್ತಾ ಇದ್ರು.
ಮೂರು ಜನ ಬೇಕು. ಹ್ಞೂ ಸರ್. ಹ್ಞೂ ಸರ್.
ಬಟ್ ಈ ಪಿ ಒ ಪಿ ಗಣಪತಿನ ಇವಾಗ ಅದು ಒಂದು ಮೂರಡಿ ಗಣಪತಿ ಇದ್ದಕ್ಕೆ ಇಬ್ಬರಿಂದ ಮೂರ್ ಜನ ಬೇಕು.
ಹ್ಞೂ ಸರ್. ಇಬ್ಬರು ಜನ. ಪಿ ಒ ಪಿ ಗಣಪತಿ ಆದ್ರೆ ಎಷ್ಟು ಜನ ಇಟ್ಬೇಕಾಗುತ್ತೆ ಸರ್?
ಪಿ ಒ ಪಿದಾದ್ರೆ ವೆಯ್ಟ್ ಇರಲ್ಲ.
ಹ್ಞೂ ಸರ್.
ಪಿ ಒ ಪಿದಾದ್ರೆ ಇಬ್ರೇ ಸೇರಿ ಎತ್ಬಿಡೋದು. ಇದು ಆರಡಿ ಹತ್ತತ್ರ ಬರುತ್ತಿದೆ ಗಣಪತಿ.
ಹ್ಞೂ ಸರ್.
ಪಿ ಒ ಪಿದಾದ್ರೆ ಈ ಹೈಸ್ಕೂಲ್ ಹುಡುಗರೆಲ್ಲ ಅಂಗನವಾಡಿ ಮಕ್ಕಳು ಇಬ್ರು ಮೂವರು ಸೇರ್ಕೊಂಡು ಎತ್ಬಿಡ್ತಾರೆ. ಪಿ ಒ ಪಿದ್ ಎತ್ಬೋದು.
ಎತ್ಕೊಂಡ್ಬಿಡ್ತಾರೆ.
ಬಟ್ ಪಿ ಒ ಪಿದ್ ಏನಂತಂದ್ರೆ ಎತ್ತೋದು ಸುಲಭ, ಕರಗ್ಸೋದ್ ಕಷ್ಟ.
ಹ್ಞೂ ಸರ್.
ಮಣ್ಣಿಂದಾದ್ರೆ ಏನಿಲ್ಲ, ಎತ್ತೋದು ಕಷ್ಟನೇ,
ಕಷ್ಟ.
Sir sir easy.
easy, ನೀರಲ್ಲಿ ಹಾಕ್ಬಿಟ್ರೆ ಸಾಕು.
ಪಿ ಒ ಪಿ ಇಂದ ಏನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಪಿ ಒ ಪಿ ಇಂದ ಏನಂದ್ರೆ ಫಸ್ಟ್ ಆಫ್ ಆಲ್ ಕೆಮಿಕಲ್, ಅದು ಕೆಮಿಕಲ್. ಈಗ ಪರಿಸರ ನಾವು ಬೆಳೆಸ್ಬೇಕಂತ ಹೇಳಿದಾಗ ಎಲ್ಲಾ ಕಡೆ ನಾವ್ ಹೇಳ್ತಿದ್ವಿ ಪರಿಸರ ಕಾಪಾಡ್ಬೇಕಂತಂದು. ಅಂತದ್ರ ಮಧ್ಯೆ ನಾವ್ ಇದನ್ನ ತಗೊಂಡು ಪಿ ಒ ಪಿ ಗಣಪತಿನ ಮಾರಾಟ ಮಾಡೋದು ಫಸ್ಟ್ ಆಫ್ ಆಲ್ ನಮ್ ತಪ್ಪು. ಗೊತ್ತಿದ್ದು ನಾವು ಮಾರಬಾರ್ದು. ಇದನ್ನ ತಗೊಂಡೋಗಿ ನಾವು ಪರಿಸರಕ್ಕೆ ಈ ಕೆರೆನೋ ಬಾವಿನೋ ಹಾಕಿದಾಗ ಅಲ್ಲಿ ನೀರನ್ನ ದನಕರ ಕುಡಿತಾರೆ, ಪ್ಲಸ್ ಪಾಯಿಂಟ್.
ಹ್ಞೂ ಸರ್.
ಮೂಕ ಪ್ರಾಣಿಗಳಿಗೆ ಫಸ್ಟ್ ಅಲ್ಲಿ ನೀರು. ಫರ್ದರ್ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಬಟ್ಟೆ ತೊಳೆಯಕ್ ಜನ ಹೋಗ್ತಾರೆ, ಕೆಲವೊಬ್ಬರಿಗೆ ಕೆಮಿಕಲ್ ಕಂಟೆಂಟ್ ಇದ್ರದ್ದು ಸ್ಕಿನ್ ಎಫೆಕ್ಟ್ ಆಗುತ್ತೆ.
ಆಗುತ್ತೆ.
ಸೊ ಟೋಟಲ್ ಏನಪ್ಪಾ ಅಂದ್ರೆ ಪಿ ಒ ಪಿ ಗಣಪತಿನ ನಾವು ಡ್ರಾಪ್ ಮಾಡ್ಬೇಕು.
ಡ್ರಾಪ್ ಮಾಡು.
ಪರಿಸರ ಸ್ವಚ್ಛತೆ ಮಾಡ್ಬೇಕಂದ್ರೆ ಇವಾಗ ನಾನು ಯಾರಿಗಾಗ್ಲಿ ಹೇಳ್ತಾರೆ ಅಂದ್ರೆ ಪಿ ಒ ಪಿ ಗಣಪತಿನ ಡ್ರಾಪ್ ಮಾಡ್ಬೇಕು.
ಡ್ರಾಪ್ ಮಾಡು.
ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಹೇಳಿದ್ರೆ ಹೇಳ್ತೀನಿ ನಿಮ್ಗೆ.
ಹ್ಞೂ ಸರ್.
ಈಗ ಎರಡು ವರ್ಷ ಕೆಳಗೆ ನಾವು ಹಿಂಗೆ ಔಟ್ ಆಫ್ ಸ್ಟೇಟ್ ಹೋಗಿದ್ವಿ ಒಂದು ಟ್ರಿಪ್ಪಿಗೆ.
ಹ್ಞೂ ಸರ್.
ಅಲ್ಲಿ ಟ್ರಿಪ್ ಹೋದಾಗ ಏನ್ ಮಾಡಿದ್ರೆ ಕಾಲುವೆ ತುಂಬಾ ಸಣ್ಣದಿತ್ತು. ಅಲ್ಲಿ ಗಣಪತಿಗಳು ಅರೌಂಡ್ ಏಳರಿಂದ ಎಂಟು ಅಡಿ ಮೇಲೆ ಇದ್ದು, ಹದಿನೈದು ಅಡಿ ಹತ್ತತ್ರ ಇದು ಗಣಪತಿ.
ಹ್ಞೂ ಸರ್.
ಆ ಗಣಪತಿ ತಂದು ಚಾನಲ್ ಅಲ್ಲಿ ನೀರಿಲ್ಲ, ಪಿ ಒ ಪಿ ಗಣಪತಿ ಬಿಟ್ಟಿದ್ದಾರೆ.
ಹ್ಞೂ ಸರ್.
ಪಿ ಒ ಪಿ ಗಣಪತಿ ಬಿಟ್ಟಿರೋದ್ರಿಂದ ಈ ಮಕ್ಕಳೆಲ್ಲ ಏನ್ ಮಾಡ್ತಾರೆ, ಕಬ್ಬಣದ ಪೀಸ್ಗಳು ತಗೊಂಡು ಒಡೆದು ಅದ್ರಲ್ಲಿ ಬರ್ತಕ್ಕಂಥ ಪಾರ್ಟ್ಸ್ ಗಳನ್ನ ತೆಗಿತಾ ಇದಾರೆ.
ಹ್ಞೂ ಸರ್.
ಅಲ್ಲಿ ಏನಾಗುತ್ತೆ, ಈ ಕರ್ಮ ಬ್ಯಾಕ್ ಅಂತಾರಲ್ಲ, ಆ ದೇವ್ರಿಗೆ ನಾವು ಮಾಡಿರೋ ಪಿ ಒ ಪಿ ಗಣಪತಿಯಿಂದ ಮಾಡೋ ಅನ್ಯಾಯನೇ ನಮಗ್ ರಿಟರ್ನ್ ಆಗುತ್ತೆ.
ನಮ್ಮ ಇದು
ಸೊ ಆ ಒಂದ್ ಕಾರಣಕ್ಕಾಗಿ ನಾವು ಆಲ್ಮೋಸ್ಟ್ ಆಲ್ ಪಿ ಒ ಪಿ ಗಣಪತಿನ ಎಲ್ಲೂ ತರಿಸ್ತಾ ಇಲ್ಲ. ನಾವಂತಲ್ಲ, ಯಾರು ತರಿಸ್ತಾ ಇಲ್ಲ, ಎಲ್ಲ ಜನ ಎಚ್ಚೆತ್ಕೊಂಡ್ ಬಿಟ್ಟಿದ್ದಾರೆ. ಎಲ್ಲ ಮಣ್ಣಿನ ಗಣಪತಿನೇ.
ಹ್ಞೂ ಸರ್.
ನೀವು ನೋಡ್ಬೋದು, ಬೇಕಾದ್ರೆ ಚೆಕ್ ಮಾಡೋದಿದ್ರೆ ಚೆಕ್ ಮಾಡ್ಬೋದು.
ಇಲ್ಲ, ಓಕೆ.
ನಿಮಗೆ ಬೇಕಾದ್ರೆ ಒಂದ್ ಎರಡ್ ಕಡೆ ಇದೇನೈತಲ್ಲ ಈ ಕಿವಿ ಸ್ಪೇರ್ಸ್ ಕೆಳಗಡೆ ನಿಮಗೆ ತೋರ್ಸ್ಕೊಡ್ತೀವಿ ಬೇಕಾದ್ರೆ, ಮಣ್ಣಿಂದನ್ನ ಸಿಗುತ್ತೆ ನಿಮ್ ಮಣ್ಣಿಂದ ಅಂತ ಪಕ್ಕ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಓಕೆ ವೀಕ್ಷಕರೇ, ಫಸ್ಟಿನಾಗೆ ನೋಡಿದ್ವಿ, ಇವರು ಪರಿಸರ ಪ್ರೇಮಿ ಅಂತಂದೇ ಹೇಳಿ ಅಲ್ಲಿ ಬೋರ್ಡ್ ಅನ್ನೇ ಹಾಕಿ ಬಿಟ್ಟಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಕೆಮಿಕಲ್ಸ್ ಇಲ್ದಲೇ ಇರೋ ಮಣ್ಣಿನಂತಹ ಗಣಪತಿಗಳನ್ನ ಅಷ್ಟೇ ಮಾಡ್ತಾ ಇರ್ಬೋದು. ಸರ್, ಇಲ್ಲಿ ಪ್ರೈಸ್ಗಳು ಈಗ ಗಣೇಶನಲ್ಲಿ ನಾನಾ ರೀತಿ ಹೆಸರುಗಳು ಇರ್ತವೆ. ಬಲ್ಮುರಿ ಗಣೇಶ, ಎಡಮುರಿ ಗಣೇಶ, ಮತ್ ನಂಜನಗೂಡು ಗಣೇಶ, ಆ ತರ ಏನಾರ ವೆರೈಟಿ ಗಣೇಶಗಳು ಏನಾರ ಇದಾವೆ ಅಂತ?
ಈಗ ಮುಂಚೆ ಏನಾಗ್ತಾ ಇತ್ತಂತಂದ್ರೆ ಈ ಈ ಪುರಾತನ ಅಂದ್ರೆ ಮೀನ್ಸ್ ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲೆಲ್ಲ ಕುಂದಿಸ್ತಿದ್ರು ಬಲ್ಮುರಿ ಗಣೇಶ ಅದನ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬಟ್ ಈಗ ನೋಡ್ರಿ ಟ್ರೆಂಡ್ ಏನಪ್ಪಾ ಅಂದ್ರೆ ಹೈಟು ಲುಕ್ಕ ಕಾಣ್ಬೇಕು.
ಹಾ ಏಯ್ಟ್. ಹ್ಞೂ ಸರ್.
ಈಗ ಅವ್ನ ಎತ್ತಕ್ಕೂ ನಾಲ್ಕು ಜನ ಮೆಂಬರ್ಶಿಪ್ ಒಂದ್ ಗ್ರೂಪ್ ಅಂತ ಇದ್ರೆ ಗ್ರೂಪ್ ಅಲ್ಲಿ ನಾಲ್ಕು ಜನ ಎತ್ತಕ್ ರೆಡಿ ಇರ್ಬೇಕು.
ಹ್ಞೂ ಹ್ಞೂ ಸರ್.
ಪ್ಲಸ್ ಪಾಯಿಂಟ್ ಅವರಿಗೆ ಚೆನ್ನಾಗಿ ಹುಡ್ರಿಗೆ ಆಲ್ಟರ್ ಆಗಿರ್ಬೇಕು.
ಹ್ಞೂ ಸರ್.
ಆಲ್ಮೋಸ್ಟ್ ಅಲ್ಲಿ ನಾವೆಲ್ಲ ಕಿರೀಟ ಇರೋ ಗಣಪತಿನೇ ತರ್ಸೋದು. ಕಿರೀಟ ನಾರ್ಮಲ್ ಆಗಿರುತ್ತೆ, ಕೆಲವೊಬ್ರು ಕಿರೀಟ ಲೆಸ್ ಕೇಳ್ತಾರೆ, ಅದು ಕಡಿಮೆ.
ಹ್ಞೂ ಸರ್. ಹ್ಞೂ ಸರ್.
ಬಟ್ ನಮ್ಮಲ್ಲೇ ಅಂದ್ರೆ ಈ ಸಿಂಹಾಸನದ ಮೇಲೆ ಕುಂತಿರೋದು, ಸಿಂಹದ ಮೇಲೆ ಮತ್ತೆ ನವಿಲಿನ ಮೇಲೆ ಕೂತಿರೋವು, ಸಿಂಗಲ ಗಣಪತಿ ಒಂದೇ ಆಸನದಲ್ಲಿ ಇಲ್ಲಿದೆ ನೋಡ್ರಿ.
ಹ್ಞೂ ಸರ್. ಹ್ಞೂ ಸರ್. ಒಂದೊಂದೇ ಸರ್. ಸರ್, ಇದು ಯಾವ ಗಣೇಶ ಸರ್ ಇದು?
ಇದು ಸಿಂಹಾಸನದ ಮೇಲೆ ಕುಂತಿರೋದು.
ಇದು ಸಿಂಹಾಸನ ಗಣೇಶ.
ಇದು ಕಾಣುತ್ತಲ್ಲ, ಇದು ಆ ಕಡೆ ಪಿಲ್ಲೋ, ಈ ಕಡೆ ರೈಟ್ ಲೆಫ್ಟ್ ಸಿಂಹಾಸನ ಮೇಲೆ ಸಿಂಗಲ್ ಕೂತಿರೋದು.
ಹ್ಞೂ ಸರ್. ಹ್ಞೂ ಸರ್. ಸಿಂಗಲ್ ಎಷ್ಟ ಇದು? ಎಷ್ಟು ಅಡಿ ಇದೆ ಸರ್ ಇದು?
ಇದು ಬರುತ್ತೆ ಒಂದ್ ಆರು ಅಡಿ ಹತ್ತತ್ರ ಬರುತ್ತೆ.
ಆರು ಅಡಿ ಹತ್ರ ಬರುತ್ತೆ ಸರ್.
ಹ
ಮತ್ತೆ ನೆಕ್ಸ್ಟ್ ಯಾವ ಗಣೇಶ?
ಒಂದು ಅಂದ್ರೆ ಈಗ ಫೀಟ್ ನಾವು ಇಲ್ಲಿದ್ದನು ಲೆಕ್ಕ ಮಾಡ್ಕೊಳಕಾಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್. ಅದೇ ಸರ್.
ಆಲ್ಮೋಸ್ಟ್ ಅಲ್ಲಿ ಹುಡ್ರು ಏನ್ ಮಾಡ್ತಾರೆ ಅಂದ್ರೆ ಫೀಟ್ ಲೆಕ್ಕ ಮಾಡಲ್ಲ, ಅಡಿ ಎಲ್ಲ ಕಮ್ಮಿ, ಬಟ್ ಅವ್ರಿಗೆ ಹುಡ್ರಿ ಲುಕ್ ಕಾಣ್ಬೇಕು ಗಣಪತಿ, ಅದ್ರ ಮೇಲೆ ಕುಂದ್ರಸೋದು.
ಹ್ಞೂ ಸರ್. ಲುಕ್ ಕಾಣಬೇಕು ಅದು.
ಯಾಕಂದ್ರೆ ವರ್ಷಕ್ಕೊಂದ್ ಹಬ್ಬ ಟ್ರೆಂಡ್ ಮಾಡ್ಬೇಕು ಹುಡುಗರು.
ಹಾಂ, ಟ್ರೆಂಡ್ ಟ್ರೆಂಡ್ ಸರ್.
ಹೌದು.
ಈಗ ವೆರೈಟಿ ಗಣೇಶಗಳು ಅಂತ ಹೇಳಿದ್ರಿ.
ಅದ್ರಲ್ಲಿ ಯಾವ್ಯಾವ ತರದ ವೆರೈಟಿ ಇರ್ತಾವ ಸರ್ ಗಣೇಶನಲ್ಲೆಲ್ಲ?
ವೆರೈಟೀಸ್ ಅಂದ್ರೆ ganapathi ಒಂದೇ ಬರುತ್ತೆ. ಈಗ ಅದೇ ಹುಡುಗರು ಆ ತರ ಬೇಕು ಅಣ್ಣ ನಮ್ಗೆ ಈ ಹುಡುಗರು ಆಲ್ಮೋಸ್ಟ್ ಅಲ್ಲಿ ಫಸ್ಟ್ ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ನಾಲ್ಕೈದ್ ಕಡೆ ಸುತ್ತಾಡ್ಕೊಂಡ್ ಬಂದಿರ್ತಾರೆ.
ಹಾ. ಹ್ಞೂ ಸರ್.
ನಮ್ಗೆ ಆ ganapathi ಬೇಕು, ಈ ganapathi ಬೇಕು, ಒಂದ್ ಕಡೆ ಎಲ್ಲ ಒಂದ್ ಕಡೆ ಚಾಯ್ಸಬಲ್ ಮಾಡ್ತಾರೆ.
ಹಾ.
ಬಟ್ ನಾನು ಹುಡುಗರಿಗೆ ಹೇಳೋದೇನಂದ್ರೆ ಚಾಯ್ಸ್ ಮಾಡೋದಕ್ಕಿಂತ ನಿಮ್ಮ ಕಂಫರ್ಟ್ ನೋಡ್ಕೊಳ್ರಿ.
ಹ್ಮ್ ಹ್ಞೂ ಸರ್.
ನಾನ್ ganapathi ಮಾಡಕ ಅಷ್ಟು ಗಣಪತಿಗೆ ತಂದು ದುಡ್ಡು ಸುರೂರಿ ಅನ್ನಲ್ಲ. ನಾನು ಹುಡ್ರಿ ಇನ್ನೊಂದ್ ಹೇಳ್ತಾ ಇದೀನಿ, ganapathi ಕುಂದ್ರಸೋ ಹುಡ್ರಿ ಇನ್ನೊಂದ್ ಸೂಚನೆ ಏನಂದ್ರೆ ಗಣಪತಿನ ಚಿಕ್ಕದಾಗಿ ಕುಂದ್ರಸ್ರಿ, ಅಲ್ಲ ಲಕ್ಷಣವಾಗಿ ಕಾಣುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿರೋ ದುಡ್ಡನ್ನ ಒಂದ್ ಸ್ವಲ್ಪ ಅನ್ನದಾನ ಮಾಡ್ರಿ.
ಅಲ್ಲ ಅಲ್ಲ.
ಈಗ ಸುಮ್ನೆ ಅದಕ್ಕೆ ಇಷ್ಟ ಹಾಕಿದೆ, ಡಿಜೆ ದುಡ್ಡು ಹಾಕಿದೆ, ನಾವ್ ಬರ್ರಪ್ಪ ಇಷ್ಟ್ ಲಕ್ಷ ತಗೊಂಡೋಗ್ರಿ ಇಷ್ಟ್ ಸಾವಿರ ತಗೊಂಡೋಗ್ರಿ ಅನ್ನಲ್ಲ. ಆ ಉಳಿದ್ರ ದುಡ್ಡನ್ನ ಅನ್ನಕ್ಕೆ ಅನ್ನ ಸಂತರ್ಪಣೆ ಮಾಡ್ರಿ.
ಹ್ಞೂ ಸರ್. ಹ್ಞೂ ಸರ್.
ನಾಲ್ಕ್ ಜನ ಊಟ ಮಾಡಿದ್ರೆ ಗಣಪತಿನ ಚಿಕ್ಕದಾಗಿ ಚೊಕ್ಕದಾಗ ಕುಂದ್ರಸ್ರಿ.
ಹ್ಞೂ ಸರ್.
ಇಲ್ಲ ಇಲ್ಲಪ್ಪ ನಮ್ಮ ಹತ್ರ ಜಾಸ್ತಿ ದುಡ್ಡು ಐದಾವೆ ಅಂತ ನಿಮ್ ಇಷ್ಟ ಆಡಂಬರ ಮಾಡ್ಬೋದು. ಹಾ,
ಆಟಂಪ ಮಾಡ್ಬೋದು ಸರ್. ನೆಕ್ಸ್ಟ್ ಇದು ಇದು ಯಾವ ಗಣೇಶ ಸರ್ ಇದು?
ಯಾವ್ದು?
ಇದು
ಇದು ನವಿಲ್ ಮೇಲೆ ಕೂತಿರೋದು. ಇದು ಇದು ಸೇಮ್ ಬರುತ್ತೆ ಫೀಟು, ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಅರ್ಧ ಅರ್ಧ ಅಡಿ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್. ಹಾಂ ಸರ್.
ಇದು ಇದು ಸೇಮ್ ಇದೆ.
ಸೇಮ್ ಇದೆ.
ಇದೇನ್ ಫಸ್ಟಿಗೆ ನೋಡಿದ್ರಲ್ಲ ಸಿಂಹಾಸನ ನವಿಲಿನ ಮೇಲೆ ಕುಂತಿರೋದು, ಅರ್ಧ ಅರ್ಧ ಅಡಿ ವೇರಿಯೇಷನ್ ಆಗುತ್ತೆ ನಿಮಗೆ.
ಹ್ಞೂ ಸರ್. ಹ್ಞೂ ಸರ್. ಅರ್ಧ ಅರ್ಧ ಅಡಿ. ಇದು ಏನು ರೇಟ್ ಇದೆ ಸರ್ ಇದು ಪ್ರೈಸ್?
ಇದು ಹದ್ಮೂರ್ ಇದೆ.
ಹ್ಞೂ ಸರ್.
ಈಗ ಹುಡುಗರು ಬಂದ್ರೆ ಆಲ್ಮೋಸ್ಟ್ ಅಲ್ಲಿ ಬರ್ತಾರೆ ಹುಡುಗರು, ಅಣ್ಣ ನಾನು ಲಾಸ್ಟ್ ಟೈಮ್ ಬಂದಿದ್ದೆ ಅಲ್ಲಿ ನೋಡಿದ್ದೆ ಅಂತಾರೆ.
ಹ್ಞೂ ಸರ್.
ಬಟ್ ಹುಡುಗರು ನಾವು ರೀಸನಬಲ್ ಪ್ರೈಸ್ ಅಲ್ಲಿ ಕೊಟ್ಟಿರ್ತೀವಿ.
ರೀಸನಬಲ್ ಕೊಡ್ತೀವಿ.
ಈಗ ನಾವು ರೇಟ್ ಹಿಡ್ಕೊಂಡ್ ಕುತ್ಕೊಳಕ್ ಆಗಲ್ಲ ಹುಡುಗರ ಹತ್ರ.
ಹ್ಞೂ ಸರ್. ಮತ್ತೆ ಇದು ಯಾವ ಗಣೇಶ ಸರ್ ಇದು?
ಇದು ಸಿಂಹಾಸನದ ಮೇಲೆ ಕೂತಿರೋದು. ಹಾ, ಅದು ನಾರ್ಮಲ್ ಆಸನದ ಮೇಲೆ ಬರುತ್ತೆ ಅದು ಪಿಲ್ಲೋ ತರ.
ಸಿಂಹಾಸನ ಇದು ಸಿಂಹ. ಹ್ಞೂ ಸರ್.
ಇದು ಸಿಂಹಾಸನ, ಆ ಕಡೆ ಎರಡು ಮುಖ ಸಿಂಹದ ಮೇಲೆ ಕುಂತಿರೋದು.
ಎರಡು ಮುಖದ ಸಿಂಹದ ಮೇಲೆ. ಇದು ಎಷ್ಟು ಅಡಿ ಇದೆ ಸರ್ ಇದು?
ಸೇಮ್ ಇದು ಅದು.
ಇಲ್ಲ, ಸೇಮ್ ಇದೆ.
ಹ್ಮ್
ಇದು ಏನು ರೇಟ್ ಇದೆ ಸರ್ ಇದು?
ಹದಿನೆಂಟು ಸಾವಿರ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹ್ಞೂ ಸರ್. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಅಲ್ಲಿ ನಮ್ಮಲ್ಲಿ ಇನ್ನೊಂದೇನಾಯ್ತದೆ ನಿಮ್ಗೆ ಸ್ಕ್ವೇರ್ ಫೀಟ್ ಸ್ವಲ್ಪ ನಮ್ನೆಲ್ಲ ಡೌನ್ ಎಲ್ಲ ಐತೆ, ಸೈಜ್ ಎಲ್ಲ ಇದಾವೆ, ಹೆಚ್ಚು ಕಮ್ಮಿ ಆಗುತ್ತೆ ನಿಮ್ಗೆ ಅಷ್ಟೇ.
ಹ್ಞೂ ಸರ್. ಹಾಂ ಹಾಂ. ಸೈಜ್ ಇದೆ, ಹೆಚ್ಚು ಕಮ್ಮಿ ಆಗುತ್ತೆ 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 ಸರ್.
ಹಾ
ಮತ್ತೆ ಈಗ ಒಂದು ಹಿಂದೂ ಮಹಾಗಣಪತಿ ಎಲ್ಲ ಕುದುರಿಸ್ತಾರಲ್ಲ, ಆ ತರ ಗಣೇಶ ಏನಾರ ನೀವು?
ಹ್ಮ್ ಅಂದ್ರೆ hindumahaganapati ತರ ನಾವು ದೊಡ್ಡದಾಗ ಕುಂದರ್ಸ್ಬೇಕಂದ್ರೆ ನಮಗೆ ಫಸ್ಟ್ ಆರ್ಡರ್ ಬರ್ಬೇಕು.
ಹ್ಞೂ ಸರ್. ಇದಾವ ನಿಮ್ಮ ಹತ್ರ?
ಈಗ ಅದು hindumahaganapati ಅಂದ್ರೆ ಒಂದು ಸಂಘಟನೆಗಳು ಡಿಸ್ಟಿಕ್ ವೈಸ್ ಕುಂದಿರ್ಸ್ತಾರೆ, ಅದನ್ನ ನಾವು ತಂದು ಇಲ್ಲಿ ಇಡಕ್ ಬರಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಬಟ್ ಅದಕ್ಕೆ ಒಂದು ಅದಕ್ಕೆ ಒಂದು ಮೂಲತಃ ಸ್ನಾನ ಇರುತ್ತೆ, ಅಲ್ಲಿದ್ದ ಬಂದು ಅವ್ರು ಪಿಕಪ್ ತಗಂತಾರೆ.
ಹ್ಞೂ ಸರ್.
ಬಟ್ ನಾವೇನು ಈ ಗ್ರೂಪ್ಗಳು ಹುಡುಗರಿಗೆ ಫ್ರೆಂಡ್ ಸರ್ಕಲ್ ಊರಲ್ಲಿ ಕುಂದ್ರಸರಕ್ ಮಾತ್ರ ನಮ್ಮಲ್ಲಿ ಅವೈಲಬಲ್.
ಹ್ಞೂ ಸರ್. ಹ್ಞೂ ಸರ್. ಹಾಂ. ಮತ್ತೆ ಸರ್, ಇವೆಲ್ಲ ನೀವು ವರ್ಷಕ್ಕೆ ಎಷ್ಟು ಗಣೇಶನ್ ಮಾಡ್ತೀರಿ ಸರ್ ನೀವು?
ಯಾವುದು
ಗಣೇಶ ಎಷ್ಟು ನೀವು ತರಿಸ್ತೀರಿ ತರಿಸ್ತೀವಿ ಹೊರಗಡೆಯಿಂದ ತರಿಸ್ತೀರಿ ಅಂದ್ರೆ ಎಷ್ಟು ಗಣೇಶನ್ ತರಿಸ್ತೀರಿ ಸರ್ ನೀವೆಲ್ಲ?
ನಾವು ತರ್ಸೋದು ಡಿಪೆಂಡ್ಸ್ ಅಪನ್ ನಮಗೆ ಬಿಸ್ನೆಸ್ ಹೆಂಗ್ ಬರುತ್ತೆ.
ಬಂಗುತ್ತೆ.
ಈಗ ಈ ಎರಡು ವರ್ಷ ನಾವು ಸ್ವಲ್ಪ ಸಣ್ಣದಾಗೆ ಮಾಡಿದ್ವಿ, ಫಸ್ಟ್ ಕೈ ಸುಟ್ಕೊಂಬಾರ್ದು ಅಂತಂದು ಆವಾಗ ಸ್ವಲ್ಪ ತರ್ಸಿದ್ವಿ, ಬರೀ ಒಂದೊಂದ್ ಲೋಡ್ ಮಾತ್ರ ತರ್ಸಿದ್ವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಲಾಸ್ಟ್ ಆರ್ ಅಡಿಗೆ ಡ್ರಾಪ್ ಮಾಡಿದ್ವಿ.
ಹ್ಞೂ ಸರ್.
ಬಟ್ ಈ ಸತಿ ಎರಡ್ ಲೋಡ್ ತರ್ಸಿದೀವಿ.
ಎರಡು ಲಕ್ಷ.
ಅದು ಬಿಸ್ನೆಸ್ ಹೆಚ್ಚು ಕಮ್ಮಿ ಲಾಸ್ ಲಾಭ ಬರುತ್ತಲ್ಲ ಆ ತರ.
ಅಲ್ಲ, ಬಿಸ್ನೆಸ್ ಅಂದ್ಮೇಲೆ ಇದ್ದಿದೆ ಸರ್, ಲಾಸ್ ಇರುತ್ತೆ ಲಾಭ ಇರುತ್ತೆ.
ಹಾ ಹ್ಮ್ ಈಗ ಮೊನ್ನೆ ಯಾರೋ ಒಂದಿಬ್ರು ಬಂದ್ ಮಾತಾಡೋದ್ರು, ಏ ನೀವು ಮೊನ್ನೆ ಎರಡ್ ವರ್ಷ ಲಾಭ ತಗೊಂಡಿರಿ ಸರಿಗೆ ತರ್ಸ್ಬಿಟ್ಟಿರ ಅಂತಂದ.
ಈಗ ಯಾಕಂದ್ರೆ ನಾವು ಹ್ಞೂ ಸರ್.
ಬಟ್ ನಮಗೇನಂದ್ರೆ ಸರಿಗ್ ತರ್ಸೋದ್ ಮುಖ್ಯ ಅಲ್ಲ, ಹುಡುಗರು ಬರ್ತಾ ಹೋಗ್ತಾರೆ ನಮ್ಮಲ್ಲಿ.
ಹ್ಞೂ ಸರ್. ಹ್ಞೂ ಸರ್. ಬರ್ತಾ ಹೋಗ್ತಾ
ನಮ್ಮ ಹತ್ರ ಈಗ ಮ- ಈಗ ಜಸ್ಟ್ ಯಾರೋ ಒಬ್ರು ಹುಡುಗ್ರು ಬಂದಿದ್ರು ಮಕ್ಳು ಕುಂದ್ರಸಕ್ಕೆ.
ಹ್ಞೂ ಸರ್.
ನಾವ್ ಆರೂವರೆ ಸಾವಿರ ರೂಪಾಯಿ ಹೇಳಿದ್ವಿ ಗಣಪತಿನ. ಅವ್ರ ಹಣ ಬರೀ ಎರಡೂವರೆ ಸಾವಿರ ರೂಪಾಯಿ ಐತಣ್ಣ ನಮ್ಮ ಹತ್ರ ಒಂದು.
ಹ್ಞೂ ಸರ್. ಹಾಂ
ಲಾಸ್ಟ್ ಮೂರ್ ಸಾವಿರ ಕೊಟ್ಟು ತಗೊಂಡು ಹೋಗ್ಬೋದು ಅಣ್ಣ, ಇನ್ನು ಐನೂರು ರೂಪಾಯಿ ಕಮ್ಮಿ ಐತೆ ತಗೊಂಡ್ಬರ್ತೀವಿ ಅಂದ್ರು. ಸೊ ರೀಸನಬಲ್ ರೇಟ್ ಬಂದ್ರೆ ಓಕೆ, ಮೂರ್ ಸಾವಿರಕ್ಕೆ ಕೊಡ್ತೀವಿ.
ಹ್ಞೂ ಸರ್, ಕೊಡ್ತೀವಿ.
ಇಲ್ಲ ಹೆಚ್ಚು ಕಮ್ಮಿ ಆದ್ರೆ ಒಂದು ಹೋಗುತ್ತೆ. ಬಟ್ ಹಂಗ್ ದುಡ್ಡೇ ನಂಬ್ಕೊಂಡ್ ಕುತ್ಕೊಳಕಲ್ಲ ನಮಗೆ.
ಹ್ಞೂ ಸರ್.
ಫಸ್ಟ್ ಹುಡುಗರು ಬೇಕು ನಮಗೆ.
ಹೌದು ಸರ್.
ಹಾ,
ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಎಷ್ಟಿದೆ ಸರ್ ಗಣೇಶ್ ಇಲ್ಲಿ ಈಗ?
ಇಲ್ಲಿ ಇದಾವೆ ಹತ್ತೊಂಬತ್ತು, ಒಂದ ಇಪ್ಪತ್ತು, ಮೂವತ್ತೊಂಬತ್ತು, ಅದು ಮೂವತ್ತೈದ್ರ ಮೇಲೆ ಇದಾವೆ.
ಮೂವತ್ತೈದ್ರ ಮೇಲೆ ಇದಾವೆ.
ಮತ್ತೆ ಸಣ್ಣ ಪೀಸ್ ಇದಾವೆ, ಸಣ್ಣ ganapathi.
ಹಾ ಸರ್, ಈಗ ಬರ್ತಾರಲ್ಲ ಕಸ್ಟಮರ್ಸ್, ಈಗ ಇಲ್ಲಿ ಕಡೆ ಹೊರಗಡೆಯಿಂದ ಯಾರು ಬರ್ತಾರಲ್ಲ, ಅವ್ರಿಗೆ ಏನಾರ ಡೆಲಿವರಿ ಕೂಡ ಆ ತರ ಏನಾರ ಐತಾ ಸರ್ ನಿಮ್ಮ ಹತ್ರ?
ಹ್ಮ್ ಹ್ಮ್ ಡೆಲಿವರಿ ಆಪ್ಷನ್ ಇಲ್ಲ.
ಹ್ಞೂ ಸರ್.
ಗಣಪತಿನ ಆರ್ಡರ್ ಮಾಡೋದ್ಮೇಲೆ ಇಲ್ಲಿ ಶೆಡ್ ಅಲ್ಲಿ ಇರೋ ತನ ನಮ್ಮ ಜವಾಬ್ದಾರಿ.
ಹ್ಞೂ ಸರ್. ಹ್ಞೂ ಸರ್.
ಇದನ್ನ ಮಾತ್ರ ನಾವು ವಿಶೇಷವಾಗಿ ಹೇಳ್ತಾ ಇದೀವಿ.
ಹ್ಞೂ ಸರ್.
ಶೆಡ್ ಅಲ್ಲಿ ganapathi ಬಂದು ಎತ್ತತನ ನಮ್ಮ ಜವಾಬ್ದಾರಿ.
ನಿಮ್ಮ ಜವಾಬ್ದಾರಿ.
ganapathi ಇಲ್ಲಿಂದ ಎತ್ಕೊಂಡು ಹೋದ್ಮೇಲೆ ಕುಂದ್ರಸತ್ನವರೆಗೂ ಏನಾರ ಆದ್ರೆ ನಾವು ಜವಾಬ್ದಾರಿ ಅಲ್ಲ.
ಹ್ಞೂ ಸರ್.
ಬಟ್ ಡೆಲಿವರಿ ಆಪ್ಷನ್ ಅಲ್ಲಿ ತಗೊಳಲ್ಲ ನಾವು.
ಹೌದಾ? ಡೆಲಿವರಿ ಆಪ್ಷನ್
ಈ ಫ್ರಿಜ್, ವಾಷಿಂಗ್ ಮಿಷಿನ್ ಆದ್ರೆ ಬಾಕ್ಸ್ ಅಲ್ಲಿ ಇಟ್ಟು ಕಳಿಸ್ಬಿಡ್ಬೋದು.
ಕಳಿಸ್ಬಿಡ್ಬೋದು.
ಬಟ್ ಇದು ನಿಲ್ಸಕ್ಕೆ ನಾವು ಒಂದು ganapathi ನಿಲ್ಸಕ್ಕೆ ಎಂಟು ಜನ ಹಾಕ್ತಿವಿ, ಆರ್ ಜನ ಅಂತೂ ಕೈ ಹಾಕ್ತಿವಿ.
ಹ್ಞೂ ಸರ್.
ಹಂಗಾಗಿ ಡೆಲಿವರಿ ಆಪ್ಷನ್ ಕೊಡಲ್ಲ ನಾವು. ಬಂದ್ ಆರ್ಡರ್ ಮಾಡ್ಲಿ, ಬೇಕಾದ್ರೆ ಐನೂರು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ಹ್ಞೂ ಸರ್. ಹ್ಞೂ ಸರ್.
ganapathi ನಮ್ಮಲ್ಲಿ ತಗೊಂಡ್ಮೇಲೆ, ಆರ್ಡರ್ ಮಾಡಿದ್ಮೇಲೆ, ಹೊರಗಡೆ ಹೋದ್ಮೇಲೆ ಅಲ್ಲಿದ್ದ ಅವ್ರ ಸೀಟ್ ಮೇಲೆ ಕುಂದ್ರತನ ಅವ್ರ ಜವಾಬ್ದಾರಿ.
ಹ್ಞೂ ಸರ್. ಅವ್ರ ಜವಾಬ್ದಾರಿ.
ಏನೇ ಆದ್ರೂ ನಾವು ಜವಾಬ್ದಾರಲ್ಲ.
ಜ ಹ್ಞೂ ಸರ್.
ಯಾಕಂದ್ರೆ ಲಾಸ್ಟ್ ಟೈಮ್ ಅನುಭವಿಸಿದೀವಿ, ಕೈ ಏನೋ ಅವರು ಡ್ರಿಂಕ್ಸ್ ಮಾಡ್ರೆ. ಬಟ್ ಇನ್ನೊಂದ್ ಹೇಳ್ತಾ ಇದೀನಿ, ದಯವಿಟ್ಟು ಗಣಪತಿನ ನಾವು ಹಬ್ಬದ ಸೀಸನ್ ಅಲ್ಲಿ ತಗೊಂಡ್ ಹೋಗ್ ಬಂದಾಗ ಕೆಲವೊಬ್ರು ಎತ್ಲಿಕ್ಕೆ ನನಗೆ ಡ್ರಿಂಕ್ಸ್ ಇದ್ರೆ ಬಾಡಿ ಫಿಟ್ನೆಸ್ ಸಿಗುತ್ತಂತ ಕುಡಿದ್ ganapathi ಮುಟ್ತೀರಾ, ದಯವಿಟ್ಟು ಆತರ ಮುಟ್ಬೇಡ್ರಿ. ಯಾಕಂದ್ರೆ ನಾವು ಪೂಜಕರ ಒಂದು ಶ್ರದ್ಧೆ ಭಕ್ತಿ ಇರ್ಬೇಕು. ಡ್ರಿಂಕ್ಸ್ ಮಾಡಿ ಎತ್ತನ, ಏನೋ ಒಬ್ರಿಗೊಬ್ರು ದೂಕಾಡ್ಕೊಳ್ಳೋಣ, ಕೈ ಕಾಲ್ ಮುರಿದ್ರೆ ನಾವು ಜವಾಬ್ದಾರಲ್ಲ. ಇದೊಂದ್ ದಯವಿಟ್ಟು ಹೇಳ್ತೀನಿ. ಈಗ ಎಲ್ರು ಅಂತಾರೆ ನಾವು ganapathi ಕಳ್ಸಕ್ಕರ ಕುಡಿಯೋಣ, ಮಜಾ ಮಾಡೋಣ, ಅದು ಬೇರೆ ಸೆಕೆಂಡ್. ಬಟ್ ganapathi ಎತ್ತೋ ದಿವಸ ಡ್ರಿಂಕ್ಸ್ ಮಾಡಿ ಎತ್ತಬೇಡ್ರಿ. ಇದೊಂದು ಹೇಳ್ತಾ ನಾನು ಎಲ್ರ ಹತ್ರನು.
ವೀಕ್ಷಕರೇ, ಅಣ್ಣಾರು ಒಳ್ಳೆ ಒಂದ್ ಸಂದೇಶ ಕೊಟ್ರು. ಗಣೇಶನ್ ಕೂರ್ಸ ಅಂತಕರು ಯಾವುದೇ ರೀತಿಯಾಗಿ ಡ್ರಿಂಕ್ಸ್ ಅನ್ನ ಮಾಡಬೇಡ್ರಿ. ಯಾಕಂದ್ರೆ ಗಣೇಶನ್ ಕುಂದ್ರಿಸಿ ಇದ್ದದ್ದೇ ಈಗ ಗಣೇಶ ಹಬ್ಬ ಅಂದ್ರೆ ಒಂಥರ ಎಂಜಾಯ್, ಎಂಜಾಯ್ಗೋಸ್ಕರನೇ ಗಣೇಶನ ಹಬ್ಬ ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಮಾಡ್ತಾ ಇರೋದು. ಹಾಗಾಗಿ ಯಾರು ಡ್ರಿಂಕ್ಸ್ ಮಾಡ್ಬೇಕಾದ್ರೆ ಒಂಚೂರು ಕೂರ್ಸಿ ಒಂದ್ ಸ್ವಲ್ಪ ಮೂರನೇ ದಿವಸ ಕಳಿಸ್ತಿರಲ್ಲ, ಅವಾಗೆಲ್ಲ ಎಂಜಾಯ್ ಮಾಡ್ಕೊಳ್ರಿ. ಅಲ್ಲಿ ತನಕ ಒಂದ್ ಸ್ವಲ್ಪ ಶ್ರದ್ಧೆಯಿಂದ ಭಕ್ತಿಯಿಂದ ಇರ್ರಿ ಅಂತ ಸರ್ ಹೇಳ್ತಾ ಇದ್ದಾರೆ. ಮತ್ತೆ ಸರ್, ಇವೆಲ್ಲ ಪೇಂಟಿಂಗ್ ಎಲ್ಲ ಇನ್ನ ಎಷ್ಟು ದಿವಸಕ್ಕೆ ಮುಗೀತು ಸರ್ ನಿಮ್ದು?
ಇದು ಇನ್ನು ಸ್ಕ್ರಾಚಸ್ ಫಿಲ್ಮ್ ಮಾಡ್ಕಂತ ಇದೀವಿ.
ಹ್ಞೂ ಸರ್.
ಏನಪ್ಪಾ ಅಂದ್ರೆ ನಮ್ ಗಾಡಿಲಿ ತುಂಬಾ ಸೆಕ್ಯೂರ್ ಆಗಿ ತರಿಸ್ತೀವಿ.
ಹ್ಞೂ ಸರ್.
ಗಾಡಿ ಇಲ್ಲಿಗೆ ಬರ್ಬೇಕಂದ್ರೆ ಹಾಫ್ ಡೇ ಪೂರ್ತಿ ಬೇಕಾಗುತ್ತೆ.
ಹ್ಞೂ ಸರ್.
ಸಪೋಸ್ ಇವತ್ ಮಧ್ಯಾಹ್ನ ಹತ್ತಂದ್ರೆ ಆ ರ- ಬೆಳಗಿನ ಜಾವಕ್ಕೆ ಎರಡೂವರೆ ಮೂರ್ ಗಂಟೆಗೆ ನಮಗೆ ಲೋಡ್ ಬರುತ್ತೆ.
ಹ್ಞೂ ಸರ್. ಬರುತ್ತೆ.
ಅಮ್ಮಮ್ಮ ಅಂದ್ರೆ ಮೂರ್ ಗಂಟೆ. ಬಟ್ ಗಾಡಿ ತುಂಬಾ ಸೇಫರ್ ಆಗಿ ಬರೋದ್ರಿಂದ ಸಣ್ಣ ಪುಟ್ಟ ಸ್ಕ್ರಾಚಸ್ ಗಳು ಬರ್ತವೆ.
ಹ್ಞೂ ಸರ್. ಬರ್ತದೆ.
ಅವ್ನ್ ಫಿಲ್ ಮಾಡ್ಕೊಳಕ್ಕೆ ನಮ್ಗೆ ಇನ್ನು ಎರಡರಿಂದ ಮೂರ್ ದಿವಸ ಬೇಕು.
ಹ್ಞೂ ಸರ್, ಈಗ ಒಂದು ಟೋಟಲ್ ಗಣೇಶ ಬರುತ್ತೆ, ಎಲ್ಲ ರೆಡಿಯಾಗಿ ಬರುತ್ತೆ. ಇಲ್ಲಿ ಏನ್ ನೀವು ಫಿನಿಶಿಂಗ್ ಕೊಟ್ಕೊಂಡು ಪೇಂಟಿಂಗ್ ಮಾಡೋದು ಅಷ್ಟೇ ನಿಮ್ ಜವಾಬ್ದಾರಿ.
ಹ್ಮ್ ಹ್ಮ್ ಹೌದೌದು, ಫಿನಿಶಿಂಗ್ ಕೊಟ್ಟು ಪೇಂಟ್ ಮಾಡೋದೇ ನಮ್ ಮೇನ್ ಕೆಲಸ.
ಹಾಂ, ಮೇನ್ ಕೆಲಸ.
ಈಗ ಮಣ್ಣಲ್ಲೇನ ಹಚ್ಚಿಟ್ಟು ತಂದ್ ಬಿಸ್ಲಿಗೆ ಇಟ್ಟು ತಂದ್ ಕೊಟ್ಬಿಡ್ತಾರೆ.
ಅಚ್ಚ ಕೊಟ್ಟು ಬರ್ತಾರೆ.
ಅಲ್ಲಿಂದ ಸೇಫರ್, ಅಲ್ಲಿ ದುಡ್ಡು ಅಲ್ಲೂ ಅವ್ರು ಕೂಡ ಅಷ್ಟೇ. ganapathi ನಮಗೆ ಏನ್ ಕೊಡ್ತಾರಲ್ಲ ಅವ್ರು ಕೂಡ ಅಷ್ಟೇ.
ಹ್ಞೂ ಸರ್. ಹ್ಞೂ ಸರ್.
ನಾವು ಅಡ್ವಾನ್ಸ್ ಹಾಕಿದ್ಮೇಲೆ ಅಲ್ಲಿದ್ದ ಇಲ್ಲಿ ಬರ್ತಾರ, ನಮ್ ಜವಾಬ್ದಾರಿ. ಸೊ ಯಾಕೆ ಹೇಳಿದ್ನಪ್ಪ ಅಂದ್ರೆ, ಆಗ್ಲೇ ನಾನು ಹೇಳಿದೆ, ganapathi ನಮ್ ಕಡೆಯಿಂದ ಎತ್ಕೊಂಡ್ ಹೋದ್ಮೇಲೆ ಅಲ್ಲಿ ಕೊಡೋತನ ಅವರೇ ಜವಾಬ್ದಾರಿ ಅಂತಂದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಸೊ ಹಾಗೇನೆ ಅಲ್ಲಿದ್ದ ತಗೊಂಬಂದ್ಮೇಲೆ ಅದು ನಮ್ ಜವಾಬ್ದಾರಿ ಆಗಿರುತ್ತೆ.
ನಮ್ಮ ಜವಾಬ್ದಾರಿ ಆಗಿದೆ.
ಅವ್ರು ಹೇಳ್ತಾರೆ, ಸರ್ ನಾವು ಅಡ್ವಾನ್ಸ್ ಹಾಕಿದೀವಿ, ನೀವು ಅಡ್ವಾನ್ಸ್ ಹಾಕಿದ್ರೆ ನಾವು ganapathi ಕೊಟ್ಟಿವಿ ಸರ್, ನಮ್ ಜವಾಬ್ದಾರಿ ಅಲ್ಲ ಅಂತ.
ಹಾಂ. ಹ್ಞೂ ಸರ್.
ಸೊ ಇದೊಂದು ಸೇಫರ್ ಸೈಡ್ ನಮಗೆ ಬಹಳ ಇಂಪಾರ್ಟೆಂಟ್.
ಹಾಂ.
ಜಸ್ಟ್ ಒಂದ್ ಎಲ್ಲಾರ ಈ ತರ ಒಂದ್ ಮೂಲೆ ಸ್ಕ್ರಾಚಸ್ ಆತಂತಂದ್ರೆ ಯಾರು ತಗೊಳಲ್ಲ, ನಮಗೆ ಅದು ಹಂಗೆ ವೇಸ್ಟ್ ಕೂತ್ಕೊಳ್ಳುತ್ತೆ.
ಒಂದು ತಗೊಳಲ್ಲ. ವೇಸ್ಟ್ ಆಗುತ್ತೆ.
ಎರಡ್ ವರ್ಷ ಮತ್ತನ್ ಕಾಪಾಡ್ಕೊಂಬೇಕಿಲ್ಲ, ನಾವೇ ತಗೊಂಡು ನೀರಿಗಂತ ಹಾಕಲ್ಲ.
ಹೌದು ಹ್ಞೂ ಸರ್.
ಲಾಸ್ಟ್ ಯಾರೋ ಈಗ ಸ- ಬೇರೆ ಹುಡ್ರು ಯಾರೋ ಬಂದು ಅಣ್ಣ ನಮ್ಮ ಹತ್ರ ಕಮ್ಮಿ ರೇಟ್ ಅಂತಂದ್ರೆ ನಾವು ಅವ್ರ ಹತ್ರ ಕುತ್ಕೊಂಡ್ ಮಾತಾಡಿ ಒಂದ್ ರೇಟಿಗೆ ಎತ್ಕೊಟ್ಬಿಡ್ತೀವಿ.
ಗೊತ್ತಂದು ಹ್ಞೂ ಸರ್. ಸರ್, ಮತ್ತೆ ಇದು ಇಲ್ಲಿ ಸಿಂಹಾಸನ ಗಣೇಶ ಇದೆ. ಇದು ಎರಡು ಕಡೆ ಸಿಂಹ. ಕೊನೆಯದಾಗಿ ಭಕ್ತಾದಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಭಕ್ತಾದಿಗಳಿಗೆ ಅನ್ನೋದ್ಕಿಂತ ಇನ್ಕ್ಲೂಡಿಂಗ್ ನಮ್ಮನ್ನು ಸೇರ್ಸ್ಕೊಂಡು ಹೇಳ್ಬೇಕು.
ಹ್ಮ್ ಹ್ಞೂ ಸರ್.
ganapathi ಹಬ್ಬ ಅನ್ನೋದು ವರ್ಷಕ್ಕೊಂದ್ಸರಿ ಬರ್ತಕ್ಕಂಥ ಹಬ್ಬ ನಮ್ಮ ಹಿಂದೂಗಳಿಗೆ.
ಹ್ಞೂ ಸರ್.
ಅದನ್ನ ನಾವು ಆಚರಣೆಯಿಂದ ಆಡಂಬರದಿಂದ ಮಾಡ್ಬೇಕು. ಎಲ್ಲೋ ಏನೋ ಮಾಡ್ಕೊಂಡು ಸಣ್ಣ ಪುಟ್ಟ ಗಲಾಟೆ ಮಾಡ್ಕೊಂಡೆ ಅದನ್ನೇ ಯಾವ್ದೋ ಒಂದು ಹಳೆ ದ್ವೇಷ ಇಟ್ಕೊಂಡು ಸುಮ್ನೆ ganapathi ಕಳ್ಸಕರ ಇವನ್ ಹಂಗೆ ಇವನ್ ಹಿಂಗೆ ಅಂತ ಮಾತಾಡೋದು ಬೇಡ. ಗಣಪತಿನ ಇಲ್ಲಿ ಎಲ್ರೂ ಒಗ್ಗೂಡೆ ಆರಿಸ್ತೀವಿ, ಹೇಗೆ ಮಾಡ್ತೀವಿ ganapathi ಹಬ್ಬನ, ಎಲ್ಲೂ ಭೇದ ಭಾವನೆ ಮಾಡಲ್ಲ.
ಹ್ಞೂ ಸರ್. ಹ್ಞೂ sir.
ಬಟ್ ನಾವ್ ನಾವೇ ಚೆನ್ನಾಗಿದ್ದ ದ್ವೇಷ ಬೆಳೆಸ್ಕೊಂಡ್ ಸುಮ್ನೆ ಹಬ್ಬದ ದಿವಸ ಗಲಾಟೆ ಮಾಡೋದು, ಕಿತ್ತಾಡೋದಾಗ್ಲಿ, ಏ ಅವ್ನ್ ಹಂಗ್ ಮಾಡ್ದ ಇವ್ನ್ ಹಂಗ್ ಮಾಡೋದ್ ಬೇಡ. ಎಲ್ರೂ ಒಗ್ಗೂಡಿ ganapathi ಹಬ್ಬ ವರ್ಷಕ್ಕೊಂದ್ ಬರುತ್ತೆ, ಚೆನ್ನಾಗ್ ಆಚರ್ಸೋಣ.
Okay sir, thank you sir. ನಿಮ್ಮಿಂದ ಒಳ್ಳೆ ಮಾಹಿತಿ ಕೊಟ್ರಿ.